ಕರ್ನಾಟಕದ ಬಿಜೆಪಿ ನಾಯಕರಿಗೆ ಗಟ್ಟಿಯಾದ ನಂಟಿದೆ. ಅದರಲ್ಲೂ ಗಡಿ ಜಿಲ್ಲೆ ಬೆಳಗಾವಿಯ ಸಾಹುಕಾರ ಕುಟುಂಬಕ್ಕೂ ಮಹಾರಾಷ್ಟ್ರದ ಅಗ್ರಗಣ್ಯ ನಾಯಕರ ಜೊತೆ ಒಳ್ಳೆ ಪೊಲಿಟಿಕಲ್ ರಿಲೇಶನ್ಶಿಪ್ ಇದೆ. ಈ ಹಿನ್ನೆಲೆಯಲ್ಲೇ ಗೋಕಾಕ್ ಸಾಹುಕಾರ ರಮೇಶ್ ಜಾರಕಿಹೊಳಿ ಮತ್ತೊಮ್ಮೆ ಪ್ರೊಆಕ್ಟಿವ್ ಆಗಿದ್ದಾರೆ. ತಮ್ಮ ರಾಜಕೀಯ ಚದುರಂಗದ ಆಟ ಶುರು ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ ಆಯ್ಕೆಯಾದ Devendra Fadnavis ಅವರನ್ನು ಮೈಸೂರ ಪೇಥಾ ತೊಡಿಸಿ ಸನ್ಮಾನಿಸಿದರು. ಕರ್ನಾಟಕ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ ಮಾಡುವ ಪೂರ್ವದಲ್ಲೇ ರೇಬಲ್ ನಾಯಕರಾದ ರಮೇಶ್ ಜಾರಕಿಹೊಳಿ ನೇತೃತ್ವದ ಮಹಾರಾಷ್ಟ್ರದ ಸಿಎಂ ಭೇಟಿ ಮಾಡಿ ಶುಭ ಕೋರಿದರು. ಅಷ್ಟೇ ಅಲ್ಲದೆ ಕರ್ನಾಟಕದ ಬಿಜೆಪಿಯಲ್ಲಿನ ಭುಗಿಲೆದ್ದ ಭಿನ್ನಮತದ ಕಾರಣದ ಬಗ್ಗೆ ಚರ್ಚೆ ಮಾಡಿದರು. ಹಿಂದಿನ ಸಮ್ಮಿಶ್ರ ಸರ್ಕಾರ ಮುಖ್ಯ ರೂವಾರಿಯಾಗಿ ಸಿಎಂ ಫಡ್ನವೀಸ್ಗೆ ಸದ್ಯದ ಬಿಜೆಪಿ ಪಾರ್ಟಿ ಪರಿಸ್ಥಿತಿಯ ಬಗ್ಗೆ ವಿವರಿಸಿದರು. ಸಚಿವ ಶ್ರೀಮಂತ ಪಾಟೀಲು, ಅಪ್ಪಸಾಹೇಬ ಅವತಾಳೆ, ಎನ್ಆರ್ ಸಂತೋಷ್, ಭರತ್ ಮೊಗದೊರ ಮತ್ತು ಸುಶಾಂತ್ ಪಾಟೀಲ್ ಸಾಹುಕಾರ ತಂಡದಲ್ಲಿ ಉಪಸ್ಥಿತರಿದ್ದರು.